Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ 6:30 ಏನೋ ಆಗ್ತಾ ಬಂತು ಟೈಮು. ಸೊ ಆಲ್ಮೋಸ್ಟ್ ಅರ್ಧ ಐಟಮ್ಸ್ನ ಜೋಡಿಸಿದ್ದೀನಿ, ಇನ್ನು ಅರ್ಧ ಭಾಗ ಐಟಮ್ಸ್ ಇಲ್ಲೇ ಇದೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಅಂಗಡಿಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಏನಾನ ನಿಮಗೆ ಸ್ವಲ್ಪ ಆದರೂ ಇಷ್ಟ ಇದ್ದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸೊ ಬನ್ನಿ, ಇವತ್ತು ಮತ್ತು ನಿಮ್ಮ ಫ್ರೆಂಡ್ಸ್ ಗ್ರೂಪ್ಸ್ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಒಂದು ಸಿಂಪಲ್ ರೂಟೀನೊಂದಿಗೆ ಬರ್ತಾ ಇರ್ತೀನಿ. ಸೊ ಹಾಗೆ ಇವತ್ತಿನ vlog, so morning to evening routine ಯಾವ ಥರ ಇರುತ್ತೆ ಸೊ ನೋಡೋಣ ಬನ್ನಿ. ಇವತ್ತು ಸೋಮವಾರ ಬೆಳಿಗ್ಗೆ. ಸೊ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ. ಸೊ ನಾನು ಅಂಗಡಿಯಲ್ಲಿ ಏನಿದೆ ಎಲ್ಲ ಕೆಲಸನ ಮುಗಿಸ್ಕೋಬೇಕಾಗುತ್ತೆ. ಇವಾಗ ಎಲ್ಲ ಕೆಲಸನ ಬೇಗ ಬೇಗನೆ ಮುಗಿಸಿ ಕಸ ಎಲ್ಲ ಗುಡಿಸ್ಬೇಕು. ಇನ್ನು ಮಿಕ್ಚರ್ ಐಟಮ್ಸ್ ನೋಡಿ, ಸುಮಾರು ಮಿಕ್ಚರ್ಗಳು. ಸೊ ಇದೆಲ್ಲ ನಾನು ಆಚೆ ಇಡಬೇಕು. ಕರೆಕ್ಟಾಗಿ ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ ಒಬ್ಬಳೇ ಐಟಮ್ ಜೋಡಿಸೋದಾದರೆ. ಸೊ ಮನೆಯವರೆಲ್ಲ ಕೆಲಸ ಅಂತ ಬೇಗ ಹೋದರು. ಸೊ ಹಾಗಾಗಿ ನಾನು ಐಟಮ್ಗಳೆಲ್ಲನೂ ಆಚೆ ಜೋಡಿಸ್ತಾ ಇದ್ದೀನಿ. ಇನ್ನು ಕಸ ಕೂಡ ಗುಡಿಸ್ಲಿಲ್ಲ, ಎಲ್ಲ ಕಸ ಎಲ್ಲ ಗುಡಿಸ್ಬೇಕು. ಸೊ ಎಲ್ಲ ಆದಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ, ಓಕೆನಾ? ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲನೂ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಅದು ಆಚೆ ಎಲ್ಲ ಇಷ್ಟೆಲ್ಲ ಐಟಮ್ಗಳನ್ನ ಇಷ್ಟು ಜೋಡಿಸಿದ್ದೀನಿ. ಇನ್ನು ಮಿಕ್ಚರೆಲ್ಲ ಸೊ ಇಲ್ಲಿ ಬರುತ್ತೆ. ಸೊ ಬನ್ನಿ, ಬೇಗ ಬೇಗನೆ ಮಿಕ್ಚರ್ಗಳನ್ನ ಎಲ್ಲ ಜೋಡಿಸ್ಕೊಂಬಿಡೋಣ. ನೋಡಿ, ಇಷ್ಟು ಮಿಕ್ಚರ್ಗಳನ್ನ ಆಚೆ ಇಟ್ಟು ಆಮೇಲೆ ನಾನು ಇಲ್ಲದೆ ಇರುವಂಥ ಬಿಸ್ಕೆಟ್ಗಳನ್ನ ನೋಡಿ ಇಲ್ಲಿ ಖಾಲಿಯಾಗಿರುವಂಥ ಜಾಗಕ್ಕೆ ಸೊ ಇಲ್ಲಿ ಕ್ಲೀನ್ ಮಾಡಿಕೊಂಡು ಮತ್ತು ಬಿಸ್ಕೆಟ್ಗಳೆಲ್ಲ ಜೋಡಿಸ್ಕೋಬೇಕು. ಸೊ ಇನ್ನು ಸುಮಾರು ಕೆಲಸ ಇದೆ ಫ್ರೆಂಡ್ಸ್, ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸಿ ಮತ್ತು ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ, ಓಕೆನಾ? ಎಲ್ಲ ಕೆಲಸನ ಮುಗಿಸಿ ಇವಾಗ ಅಷ್ಟೇ ಕೂತ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಗೊತ್ತಿರೋ ಆಂಟಿ ಹತ್ರ ನೋಡಿ ಏಳು ಎಲೆ ಇಸ್ಕೊಂಡು, ಇವು ತಮಾಷೆ ಅಲ್ವಾ, ಸೊ ಎಲೆಗಳು ಚೇಂಜ್ ಮಾಡೋಣ ಅಂತೇಳಿ. ಸೊ ದೇವ್ರ ಸಾಮಾನೆಲ್ಲ ಕ್ಲೀನಾಗೇ ಇದೆ. ಸೊ ಹಾಗಾಗಿ ಇವತ್ತು ಎಲೆನೇ ಚೇಂಜ್ ಮಾಡೋಣ ಅಂತೇಳಿ. ಮತ್ತು ಮಕ್ಕಳ ಕೈಯಲ್ಲಿ ಹೋದರೆ ಎಲೆನೇ ಚೆನ್ನಾಗಿರೋದು ಕೊಡಲ್ಲ, ಅದಕ್ಕೆ ಇಲ್ಲಿ ಗೊತ್ತಿರೋರ ಹತ್ರ. ಬಟ್ ಕಾಸು ಕೊಟ್ಟು ಇಸ್ಕೊತೀನಿ, ಬೇಡ ಅಂತ ಹೇಳ್ತಾರೆ. ಸೊ ಆದ್ರೂ ನಾನು ಕಾಸು ಕೊಟ್ಟು ಸೊ 7 ಎಲೆಗೆ 10 ರೂಪಾಯಿ ಕೊಟ್ಟು ಇಸ್ಕೊಂಡಿದ್ದೀನಿ. ಸೊ ಚೆನ್ನಾಗಿದೆ ಅಲ್ವಾ ಎಲೆ, ಹಿಂಗಿರ್ಬೇಕು ಎಲೆಗಳು ಕಳ್ಸೋಕ್ಕೆ, ಒಂಚೂರು ಹೋಲಾಗಿರಬಾರ್ದು, ನೀಟಾಗಿರಬೇಕು. ಸೊ ಇಲ್ಲ ಹೋದರೆ ಅರ್ಧಂಬರ್ಧ ಹರಿದಿರೋದು ಮತ್ತು ಇಷ್ಟಿಷ್ಟೇ ಎಲೆಗಳು ಕೊಡ್ತಾರೆ. ಸೊ ನಮ್ಮ ಕಳಶಕ್ಕೆ ಸೊ ಈ ಸೈಜ್ ಎಲೆ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಎಲೆನ ಇಲ್ಲೇ ಇಸ್ಕೊತೀನಿ. ಆ ಎಲೆ ತೆಂಗಿನಕಾಯಿ ಯಾವ್ದಾರ ಹತ್ರ ಚೆನ್ನಾಗಿದ್ದರೆ ಸೊ ಇಲ್ಲೇ ಅವ್ರಿಗೆ ಕೊಡೋ ಕಾಸು ಇಲ್ಲೇ ಕೊಟ್ಬಿಟ್ಟು ಸೊ ಇಸ್ಕೊಳ್ಳೋದು ಈ ಥರ. ಸೊ ಬನ್ನಿ, ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಬಾ ಬಾ.
ಸ್ಕೂಲ್ಗೆ ಹೋಗ್ತಾ ಇದೆಯಾ?
ರೇಪು.
ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಸಾಯಂಕಾಲ ಆಗ್ತಾ ಬಂತು. ಮತ್ತು ಇವಾಗ ಚೆನ್ನಾಗಿ ನಿದ್ದೆ ಮಾಡಿ ನಾನು ಪಾಪು ಇಬ್ಬರು ಎದ್ದಿದ್ದೀವಿ ಇವಾಗ ಅಷ್ಟೇ. ಇರೋ ಐಟಮ್ಗಳನ್ನ ಎಲ್ಲ ಇವಾಗೇ ಜೋಡಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಟೈಮ್ ಆಗಲ್ಲ ಅಂಥೇಳಿ ಆಲ್ಮೋಸ್ಟ್ ಐಟಮ್ನ ಜೋಡಿಸಿದ್ದಾಯಿತು. ಇವಾಗ ನೀಟಾಗಿ ಕಸನ ಗುಡಿಸಿ ಆಚೆ ಲೈಟ್ ಹಾಕಬೇಕು. ಸೊ <laughs> ಟೈಮ್ ಆಗಿದೆ ಇವಾಗ 5:30ನ 6 ಗಂಟೆ ಆಗ್ತಾ ಬಂತು, ಇನ್ನೂ ಲೈಟ್ ಹಾಕಿಲ್ಲ ಆಚೆ. ಸೊ ಐಟಮ್ಗಳು ಸ್ವಲ್ಪ ಮಸಾಲೆ ಐಟಮ್ ಎಲ್ಲನೂ ತಗ್ಲಾಕೋದಿದೆ. ಸೊ ಅದೆಲ್ಲ ತಗ್ಲಾಕೋತಾ ಇದ್ದೀನಿ. ಸೊ ಹಾಗೆ ಫ್ರೆಂಡ್ಸ್, ಮತ್ತೆ ಮನೆಗೆ ಹೋದ್ಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡೋಣ, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಬೇಗ ಬೇಗನೆ ಕಸನ ಗುಡಿಸಿ ಮತ್ತೆ ಮನೆಗೆ ಹೋದ್ಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಇವತ್ತು ಚೆನ್ನಾಗಿ ನಿದ್ದೆ ಮಾಡಿ ನಾನು ಪಾಪು ಎದ್ದಿದ್ದೀವಿ. ಚೇತನ್ ಸುಮ್ಮನೆ ಗೋಡನ್ಗೆ ಹೋಗ್ತಾನಂತೆ. ಏನು ಬೀಗನಾ?
Key key.
Key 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 ಇಲ್ಲ ಐತೆ ಕೀ, ಗೋಡನ್ ಕೀ. ಸ್ವಲ್ಪ ಮಳೆ ಬಿತ್ತು ಇವತ್ತು, ರೋಡ್ ನೆನೆಯೋಷ್ಟು ಮಾತ್ರ ಬಿತ್ತು. ಅಷ್ಟರಲ್ಲಿ ಅಂಗಡಿ ಬಾಗಿಲೆಲ್ಲ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ಎಲ್ಲ ಐಟಮ್ನ ಎತ್ತಿ ನೋಡಿ ಇಲ್ಲಿ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡಿ ಇಷ್ಟು ಐಟಮ್ ಎಲ್ಲ ಮತ್ತೆ ಜೋಡಿಸ್ಬೇಕು. ಇಲ್ಲಿ ಆಚೆ ಗಂಟ ಬರುತ್ತೆ ಐಟಮ್ಗಳು, ಎಲ್ಲ ಜೋಡಿಸಿ ಸೊ ಮನೆಗೆ ಹೋಗೋಣ ಫ್ರೆಂಡ್ಸ್. ಸೊ ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ ಫ್ರೆಂಡ್ಸ್, ಮತ್ತು ಅನ್ನಕ್ಕೆ ಮತ್ತು ಸೊಪ್ಪು ಸಾರು ಮಾಡ್ಕೋತಾ ಇದ್ದೀವಿ ಇವತ್ತು. ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ಅಂತೇಳಿ ಸೊಪ್ಪು ಸಾರನ್ನ ಮಾಡೋದನ್ನು ಶೇರ್ ಮಾಡ್ತಾ ಇಲ್ಲ. ಸೊ ಇಟ್ಟಿದ್ದೀನಿ, ಮತ್ತು ಅನ್ನ ಕೂಡ ಆಗ್ತಾಯಿದೆ. ಅಷ್ಟರಲ್ಲಿ ಸ್ನಾನ ಮುಗಿಸಿ ಪೂಜೆನ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು. ಫುಲ್ ಬಿಸಿಯಾಗಿದೆ. ಸೊ ಟೈಮ್ ತುಂಬಾ ಆಗೋಯ್ತು ಫ್ರೆಂಡ್ಸ್, ಇವಾಗ ಪೂಜೆ ಮಾಡಬೇಕು. ನೋಡಿ ಲೇಟ್ ಆಗೋಯ್ತು, ಬಟ್ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಪೂಜೆ ಮಾಡ್ಕೊಳ್ಳೇಬೇಕಲ್ವ. ಸೊ ಹಾಗಾಗಿ ಸಿಂಪಲಾಗಿ ಪೂಜೆನ ಮುಗಿಸ್ತೀನಿ. ಫಸ್ಟ್ ಎಲ್ಲನೂ ಹೂವು ಎಲ್ಲ ತೆಗೆದು ಎಲೆ ಎಲ್ಲ ತೆಗೆದು ಬೇರೆ ಎಲೆನ ಹಾಕ್ಕೊಳ್ತೀನಿ ಫಸ್ಟ್ ಪೂಜೆಗೆ. ಸೊ ಬನ್ನಿ ಬೇಗ ಬೇಗನೆ ಪೂಜೆನ ಮುಗಿಸೋಣ. ನೋಡಿ ಫೇಸ್ ಪ್ಯಾಕ್ ಯೂಸ್ ಮಾಡು ಅಂದರೆ ಮಾಡಲ್ಲ. ಬಾ ಬಾ ಬಾ.
गुंडे दिखा रहे।
ಗುಳ್ಳೆ ಕಾಣಿಸ್ತಾ ಇಲ್ಲ ಅಂತೆ. ಸೊ ಬನ್ನಿ ಪೂಜೆನ ಮಾಡ್ಕೋತೀನಿ ಫಸ್ಟು.
ಪೂಜೆ ಕೂಡ ಆಯಿತು ಫ್ರೆಂಡ್ಸ್, ನೋಡ್ಬೋದು ಇವಾಗ ಪೂಜೆ ಮುಗಿಸಿದ್ದು. ಊಟ ಮಾಡೋಣ ಇವಾಗ, ಪೂಜೆ ಆಯಿತು. ಸೊ ಊಟ ಮಾಡಿ ಮಲ್ಕೊಳ್ಳೋದು. ಪಾಪು ಬಿಸಿನೀರು ಇಡ್ತೀನಿ, ತುಂಬಾ ಕೆಮ್ತಾ ಇದ್ದಾನೆ ಮತ್ತು ಜ್ವರ ಕೂಡ ಬಂದಿದೆ, ಹಾಗಾಗಿ. ಸೊ ನೀರಿಟ್ಟಿದ್ದೀನಿ, ನೀರು ಬಿಸಿ ಆಗಲಿ. ಸೊ ಅಷ್ಟರಲ್ಲಿ ಊಟ ನಾನು ತಿನ್ನಿಸ್ಬಿಟ್ಟು ಬರ್ತೀನಿ ನೋಡಿ. ರೈಸು, ಸೊಪ್ಪು ಸಾರು. ಸೊ ಅಷ್ಟೇ ಇವತ್ತು ಅಡುಗೆ. ಊಟ ಮಾಡೋಣ ಫಸ್ಟು. ಬನ್ನಿ ಫ್ರೆಂಡ್ಸ್, ಫಸ್ಟ್ ಊಟ ಮಾಡೋಣ. ನೋಡಿ ಬಿಸಿ ಬಿಸಿ ನೀರು ಪಾಪುಗೆ ನನಗೆ ಇಬ್ರಿಗೂ. ಸೊ ಫಸ್ಟು ನೀರು ಇಟ್ಬಿಟ್ಟು ಬಂದ್ಬಿಡೋಣ, ಎರಡೂ ಬಿಸಿ ಎತ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಬನ್ನಿ ಫ್ರೆಂಡ್ಸ್, ಪಾಪುಗೂ ತಿನ್ನಿಸಿ ನಾನು ಊಟ ಮಾಡ್ತೀನಿ. ನೋಡಿ ರೈಸು, ಸೊಪ್ಪು ಸಾರು ಮತ್ತು ಉಪ್ಪಿನಕಾಯಿ. ಹೇಗೆ ಆಮೇಲೆ ಚೆನ್ನಾಗಿದೆಯಾ? ಹಾಂ, ಸೂಪರ್. ಸೊ ಊಟ ಎಲ್ಲ ಆಯಿತು. ಊಟ ಆದಮೇಲೆ ಸ್ವಲ್ಪ ಹೇರೆಲ್ಲ ಒಣಗಿಸ್ಕೊಳ್ಳೋಣ ಅಂಥೇಳಿ ಹೇರ್ ವಾಶ್ ಮಾಡಿದ್ದೆ. ಸೊ ಇವತ್ತು ಅಮಾವಾಸ್ಯೆ ಅಲ್ವಾ, ವಾರದಲ್ಲಿ 2 ದಿವಸ ಮಾತ್ರನೇ ವಾಶ್ ಮಾಡ್ಕೋತೀನಿ. ಮತ್ತು ನಾನಿವಾಗ ಹೇರೆಲ್ಲ ಒಣಗಿಸ್ಬಿಟ್ಟು ಮಲಗಬೇಕು. ನೋಡಿ 11:30 ಆಗ್ತಾ ಬಂತು. ಸ್ವಲ್ಪ ಇಲ್ಲಾಂದರೆ ತಲೆನೋವು ಬರುತ್ತೆ. ಆಗಲೇ ಕೋಲ್ಡು ಕೆಮ್ಮೆಲ್ಲ ಎಲ್ಲರಿಗೂ, ಪಾಪುಗೂ ಕೂಡ. ಸೊ ಲೈಟಾಗಿ ಜ್ವರ ಮತ್ತು ಕೆಮ್ಮೆಲ್ಲ ಸ್ಟಾರ್ಟ್ ಆಗಿದೆ. ಸಿರಪ್ ಹಾಕಿದ್ದೀನಿ ಇವತ್ತು.
ಸೊ ಮಲಗ್ತಾವನೆ. ಸೊ ನಾನು ಬೇಗ ಹೇರೆಲ್ಲ ಒಣಗಿಸ್ಬಿಟ್ಟು ಮಲ್ಕೊಳ್ಳೋಣ ಅಂಥೇಳಿ. ಸೊ ಬನ್ನಿ ಫ್ರೆಂಡ್ಸ್, ಮತ್ತು ಇವತ್ತಿನ ಬ್ಲಾಗ್ಸ್ ಹೇಗಿತ್ತು ಅನ್ನೋದನ್ನು ತಪ್ಪದಿರ ಕಮೆಂಟ್ ಮಾಡಿ. ಮತ್ತು ನನಗೆ ವಾಷಿಂಗ್ ಮಿಷಿನ್ಗೆ ಒಬ್ರು ಕಮೆಂಟ್ ಮಾಡಿದರು. ಸೊ ಅವರಿಗೆ ನಾನು ಎಷ್ಟು ಡೀಟೇಲು ಮತ್ತು ತಗೋಬೋದು. ತುಂಬಾ ಚೆನ್ನಾಗಿ ಬಟ್ಟೆ ಎಲ್ಲ ಕ್ಲೀನ್ ಆಯಿತು. ಸೊ ಬನ್ನಿ ತೋರಿಸ್ತೀನಿ ಬಟ್ಟೆ ಎಷ್ಟು ಕ್ಲೀನಾಗಿದೆ. ವೈಟ್ ಬಟ್ಟೆ ಎಲ್ಲ ಹಾಕಿದ್ನಲ್ವ ನಿನ್ನೆ ವಾಷಿಂಗ್ ಮಿಷಿನ್ಗೆ. ಸೊ ನನಗೆ ದೊಡ್ಡ ಮಿಷಿನಿಂದ ಈ ಚಿಕ್ಕ ಮಿಷಿನೇ ಬೆಟ್ರ್ ಅಂತ ಅನ್ನಿಸ್ತು. ಯಾಕಂದರೆ ಬೇಗ ಜಸ್ಟ್ 5 ಮಿನಿಟ್ಸಲ್ಲಿ ವಾಶ್ ಮಾಡಿ ಕೊಡುತ್ತೆ, ಮತ್ತು ಅಷ್ಟೇ ಬೇಗ ಬಟ್ಟೆನ ಸ್ವಚ್ಛ ಮಾಡುತ್ತೆ. ಸೊ ಅದು ಹಾಕಿದಾಗ ನನಗೆ ಅಷ್ಟು ಗೊತ್ತಾಗಿಲ್ಲ, ಬಟ್ಟೆಗಳೆಲ್ಲ ಹಿಂಡಿದಾಗ ಗೊತ್ತಾಗಿದ್ದು. ಫುಲ್ಲು ಕೊಳೆನ ಬಿಟ್ಕೊಂಡು ತುಂಬ ಕ್ಲೀನಾಗಿ ಆಗಿದೆ. ಕೈಯಿಂದ ಹೆಂಗೆ ವಾಶ್ ಮಾಡ್ತೀವೋ ಸೊ ಅದೇ ಥರ ಆಗಿದೆ. ಸೊ ತಗೋಬೋದು ಮಿಷಿನ್ನ. ಸೊ ಓಕೆ, ಚೆನ್ನಾಗಿದೆ ಅನ್ನಿಸ್ತು. ಸೊ ಬನ್ನಿ ಇವತ್ತಿನ ಮಿಷಿನ್ ಅದು ಯಾವ ಥರ ಬಟ್ಟೆನ ವಾಶ್ ಮಾಡೈತೆ ವೈಟ್ ಬಟ್ಟೆಗಳನ್ನ ಅಂಥೇಳಿ ತೋರಿಸ್ತೀನಿ. ಬಟ್ಟೆ ಇನ್ನೂ ಮಡಚಲಿಲ್ಲ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ತ್ಯಾವ ಹಂಗೆ ಇದೆ. ಅದಕ್ಕೋಸ್ಕರ ಇಲ್ಲೇ ಇಲ್ಲಿ ವಿಂಡೋಯಿಂದ ಗಾಳಿ ಬರುತ್ತೆ ಅಂಥೇಳಿ ಸೊ ಹಂಗೆ ಇಲ್ಲ ಹಾಕಿದ್ದೀನಿ ನೋಡಿ. ಸೊ ಇದೆಲ್ಲ ಚೇತನ್ದು ಶರ್ಟೆಲ್ಲ ತುಂಬಾ ಕೊಳೆ ಇತ್ತು ನಿನ್ನೆ, ನಾನು ತೋರಿಸ್ಬೇಕಾಗಿತ್ತು, ವಿಡಿಯೋಲ್ಲಿ ತೋರಿಸ್ಲಿಲ್ಲ ನೋಡಿ. ಪೂರ್ತಿ ಕೊಳೆವಾಗಿ ಸೇಮ್ ಕೈಯಿಂದ ಹೆಂಗೆ ಒಗಿತೀವೋ ಸೊ ಅದೇ ರೀತಿಯಾಗಿ. ಸೊ ವೈಟ್ ಬಟ್ಟೆಗಳು ಮಾತ್ರ, ವೈಟ್ ಬಟ್ಟೆ ನೋಡಿದ್ಮೇಲೆ ನಮಗೆ ನಂಬಿಕೆ ಬಂದಿದ್ದು. ಸೊ ಈ ಮಿಷಿನಲ್ಲಿ ಕೂಡ ಬಟ್ಟೆಗಳು ಕ್ಲೀನ್ ಆಗುತ್ತೆ ಅಂತ ಹೇಳಿ ನೋಡಿ. ಬಟ್ಟೆಗಳು ವಾಶ್ ಮಾಡಿಬಿಟ್ಟು ಮತ್ತೆ ರೂಮಿಗೆ ತಂದು ಇಟ್ಬಿಡ್ತೀವಿ. ಸೊ ಬಟ್ಟೆ ವಾಶ್ ಮಾಡೋದು ಜಸ್ಟ್ 5 ಮಿನಿಟ್ಸಲ್ಲಿ. ಸೊ ನಮಗೆ ಕರೆಂಟ್ ಬಿಲ್ ಕೂಡ ಅಷ್ಟೊಂದು ಬರೋದಿಲ್ಲ ನೋಡಿ. ಸಾಕ್ಸ್ ನೋಡಿ, ಇದು ಪಾಪುದು ತುಂಬಾ ಗಲೀಜಾಗಿತ್ತು, ಎಷ್ಟು ಕ್ಲೀನಾಗಿದೆ ಗೊತ್ತಾ ಬಟ್ಟೆ ಎಲ್ಲನೂ. ಸೊ ತುಂಬಾ ಚೆನ್ನಾಗಿದೆ ಮಿಷಿನ್, ತಗೋಬೋದು. ಸೊ ನಾನು ಯಾರಿಗಾನ ಮತ್ತೆ ಅದ್ರ ಬಗ್ಗೆ ಡೀಟೇಲ್ ಬೇಕು, ಸೊ ಆ ನಂಬರ್ ಏನಾನ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ. ಬೇಕಾದರೆ ನಾನು ಯಾವ ಥರ ತರಿಸ್ಕೊಂಡೆ ಅಂತ ಹೇಳಿ ಸೊ ಆ ನಂಬರ್ನು ಕೂಡ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ. ಸೊ ನಿಮಗೆ ಬೇಕಂದರೆ ನೀವು ಕಮೆಂಟ್ ಮಾಡಿದ್ರೆ ನಾನು ನಂಬರ್ನ ಹಾಕ್ತೀನಿ. ಸೊ ಕಮೆಂಟ್ ಮಾಡಿ, ಓಕೆನಾ. ಬಟ್ ಬಟ್ಟೆಗಳು ಮಾತ್ರ ತುಂಬ ಚೆನ್ನಾಗಿ ಕ್ಲೀನಾಗಿದೆ, ನಂಗೆ ತುಂಬಾ ಖುಷಿಯಾಗೋಯಿತು. ಸೊ ಫಸ್ಟ್ ಬೈತಾ ಇದ್ದೆ ಏನಕ್ಕೆ ತಗೊಂಡೆ ಅಂತ ಹೇಳಿ ನಮ್ಮ ಮನೆಯವ್ರಿಗೆ. ಬಟ್ ಮಿಷಿನ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತಗೋಬೋದು. ನಮಗೇನು ಕೈಯಿಂದ ವಾಶ್ ಮಾಡೋ ಥರ ಬಟ್ಟೆಗಳಿರಬೇಕು ಅಂಥೇಳಿ. ಸೊ ದೊಡ್ಡ ಮಿಷಿನಲ್ಲಿ ಸೊ 1 ಅವರ್ 1.5 ಅವರ್ ಬಟ್ಟೆ ಹಾಕಿದ್ರು ಕೂಡ ಅಷ್ಟು ಕ್ಲೀನ್ ಆಗ್ತಾ ಇರಲಿಲ್ಲ. ಈ ಮಿಷಿನಲ್ಲಿ ಸರ್ಫ್ ಕೂಡ ಕಡಿಮೆ ತೊಗೊಳುತ್ತೆ. ಜಸ್ಟ್ ಹಾಫ್ ಸ್ಪೂನ್ ಇಲ್ಲ 1 ಸ್ಪೂನ್ ಹಾಕಿದ್ರೆ ಸಾಕು, ಒಂದು 20 ಬಟ್ಟೆಗಳನ್ನ ವಾಶ್ ಮಾಡ್ಕೋಬೋದು, 25-20 ಬಟ್ಟೆನ. ತುಂಬ ಚೆನ್ನಾಗಿದೆ. ಮತ್ತು 5 ನಿಮಿಷಕ್ಕಿಂತ ಬೇಗನೆ ವಿಜಿಲ್ ಹಾಕುತ್ತೆ ಅದು, ಅಷ್ಟು ನೀಟಾಗಿ ಕೊಳೆಯನ್ನು ಬಿಟ್ಟು. ಏನಂದರೆ ನಾವು ವಾಶ್ರೂಮಲ್ಲಿ ಇಟ್ಕೋಬೇಕು, ಆ ನೀರನ್ನ ನಾವೇ ನಮ್ಮ ಕೈಯಾರೆ ಅಂದರೆ ಪೈಪಿಂದ ಬಿಡಬೇಕು, ಅದೊಂದೇ ಕೆಲಸ ಅದು. ಬಟ್ ತುಂಬ ಚೆನ್ನಾಗಿದೆ. ಸೊ ತಗೋಬೋದು. ಸೊ ನಿಮ್ಗೇನಾನ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಸೊ ನಾನು ಯಾವ ಥರ ತರಿಸ್ಕೊಂಡೆ ಅಂತೇಳಿ ಅದರ ನಂಬರ್ ಬೇಕಾದರೆ ನಾನು ಕೊಡ್ತೀನಿ, ಓಕೆನಾ. ಸೊ ಯಾರಿಗಾನ ಯೂಸ್ಫುಲ್ ಆಗುತ್ತೆ, ಮತ್ತು ಎಲ್ಲರ ಬಟ್ಟೆನೂ ಒಕ್ಕೋಬೋದು. ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ನಾನು ಬೈತಾ ಇದ್ದೆ ಏನಕ್ಕೆ ತೊಗೊಂಡೆ ಅಂತೇಳಿ ನಮ್ಮ ಮನೆಯವ್ರಿಗೆ, ಬಟ್ ತುಂಬ ಚೆನ್ನಾಗಿದೆ ಮಿಷಿನು, ಓಕೆನಾ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಸ್ ನಿಮಗೆ ಸಿಂಪಲ್ ರುಟೀನ್ ಒಂದಿಗೆ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೇರ್ಗಳೆಲ್ಲ ಒಣಗಿಸ್ಬಿಟ್ಟು ಆಮೇಲೆ ಮಲ್ಕೊಳ್ಳೋಣ ಅಂತ ಹೇಳಿ ಹಾಗೆ ಹೇರ್ನ ಬಿಟ್ಟಿದ್ದೀನಿ. ಸ್ನಾನ ಮಾಡಿದ್ನಲ್ವ, ತುಂಬ ಲೇಟಾಗಿದೆ. ಲೇಟಾಗಿ ಪೂಜೆನ ಮುಗಿಸಿ ಅಮಾವಾಸ್ಯೆ ಅಲ್ವಾ, ಸೊ ನಾಳೆ ಬೆಳಿಗ್ಗೆ 7 ಗಂಟೆವರೆಗೂ ಅಮಾವಾಸ್ಯೆ ಇರುತ್ತೆ. ಅದಕ್ಕೋಸ್ಕರ ಲೇಟ್ ಆದರೂ ಪರವಾಗಿಲ್ಲ ಅಂಥೇಳಿ ನಾನು ಕರೆಕ್ಟಾಗಿ ಟೈಮ್ ಆದ್ರೂ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಪೂಜೆನ ಮುಗಿಸ್ಕೊಂಡೆ. ಸೊ ಈ ಥರ ಆಗಿತ್ತು ನನ್ನ ಇವತ್ತಿನ morning to evening routine friends. ನಿಮಗೆಲ್ಲ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಮತ್ತು ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಮತ್ತೆ ಇನ್ನು ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚೆಚ್ಚಾಗಿ ವಿಡಿಯೋನ ಮಾಡಬೇಕು ಅಂತ ಹೇಳಿ ಆಸೆ ಆಗುತ್ತೆ. ಸೊ ಹಾಗೆ ಸೊ ಬನ್ನಿ, ಮತ್ತೆ ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಪ್ಲೀಸ್ ತಪ್ಪದಿರ ಒಂದು ಲೈಕ್ ಮಾಡಿ, ಓಕೆನಾ? ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ, ಓಕೆನಾ? ಬಾಯ್.